ನಮ್ಮ ಮನೆ ಹತ್ರನೇ ಆಶ್ಲ್ಯಾಂಡ್ ಮಹಾಲಕ್ಷ್ಮಿ ಟೆಂಪಲ್ ಇದೆ. ಆ ಟೆಂಪಲ್ ಕ್ವಾರ್ಟರ್ಸಲ್ಲೇ ನಾವಿರೋದು.
ಅಕ್ಷಯ ತೃತೀಯ ದಿವಸ ದೇವಸ್ಥಾನದಲ್ಲಿ ಕನಕಧಾರ ಸ್ತೋತ್ರ ಹೇಳಿದ್ವಿ ಎಲ್ಲರೂ. ಆ ದಿವಸದ ವಿಡಿಯೋ ಇದು. ಇವರು ನಮ್ಮ ದೇವಸ್ಥಾನದ ಲಕ್ಷ್ಮೀ ದೇವಿ. ನಾವಾವತ್ತು ಈ ಸೀರೆ ಉಟ್ಕೊಂಡಿದ್ವಿ. ಇದು ಮೇ 8ನೇ ತಾರೀಕಿಗೆ ಮಾಡಿದ ವಿಡಿಯೋ. ಆವತ್ತು ಏಕಾದಶಿ ಉತ್ಸವ ಇತ್ತು ದೇವಸ್ಥಾನದಲ್ಲಿ.
ಈ ದಿನ ಹನುಮಾನ್ ಜಯಂತಿ ಇದ್ದಿತ್ತು. ದೇವಸ್ಥಾನಕ್ಕೆ ಹೋಪ ಅಂದೇಳಿ ಹೋತಿತ್ತು.
ನಮಸ್ಕಾರ ಎಲ್ಲರೂ. This is our fit for today. ಈಗ 8 ಗಂಟೆ ಆಯಿತು, ದೇವಸ್ಥಾನಕ್ಕೆ ಹೊರಡ್ತಾ ಇದ್ವಿ. ಇಲ್ಲೇ 5 ನಿಮಿಷ.
ವೆದರ್ ಹೆಂಗಿದೆ ನೋಡಿ. ಟೈಮ್ ಈಗ ರಾತ್ರಿ 7:55, 8 ಗಂಟೆ ಆಗ್ತಾ ಇದೆ. ಆದರೂ ಇನ್ನೂ ಕತ್ಲಾಗಿಲ್ಲ. ನೋಡ್ತಾ ಇರ್ಬೋದು, ಮಳೆ ಬರ್ತಾ ಇದೆ. ವೆದರು ಇಂಡಿಯಾದ ಲೆಕ್ಕದಲ್ಲಿ ಹೇಳೋದಾದರೆ ಇವಾಗ 6 ಡಿಗ್ರಿ ಸೆಲ್ಸಿಯಸ್ ಇದೆ. Okay, let's go.
Time to walk.
ನಮ್ಮ ಮನೆ ಇಲ್ಲಿಂದ ನಡ್ಕೊಂಡು ಹೋಗ್ತಿದ್ದೀವಿ. ಟೆಂಪಲ್ ಕ್ವಾರ್ಟರ್ಸ್ ಅದು.
ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ ದಾರಿ ಹೇಗಿದೆ ನೋಡಿ.
ಒಳ್ಳೆ ಊರಲ್ಲೇ ಇದ್ದಂಗೆ ಫೀಲ್ ಆಗುತ್ತೆ.
ಊರಿನ್ಕಿಂತ ಜಾಸ್ತಿ ಫೀಲ್ ಆತ್ ಮರತಿ. 6 ಡಿಗ್ರಿ.
ಇವ್ರು 4 ಜನ ಅಮೆರಿಕಕ್ಕೆ ಬಂದು ಸುಮಾರು ವರ್ಷನೇ ಆಯಿತು. ಹಾಗಾಗಿ ಇವರಿಗೆ ಇದೆಲ್ಲ ಚಳಿ ಅನಿಸೋದೇ ಇಲ್ಲ. ಈಗ 6 ಡಿಗ್ರಿ ಇತ್ತಷ್ಟೇ. ಚಳಿಗಾಲದಲ್ಲಿ ಇನ್ನೂ ಕಮ್ಮಿ ಆಯ್ತು, ಆಗ ಇನ್ನೂ ಜಾಸ್ತಿ ಚಳಿ ಇರುತ್ತಂತ ಹೇಳ್ತಾಯಿದ್ರು. ಹೆಂಗಿರುತ್ತೋ ಕಾಣ್ಕು, ನಂಗೆ ಇದನ್ನೇ ತಡ್ಕೊಂಬ ಕಷ್ಟ ಆಗ್ತಿತ್ತು.
ಹೋಗೋ ದಾರಿ ಮಾತ್ರ ಖುಷಿ ಆಗುತ್ತೆ.
ನಮ್ಮ ಊರಿನ ಮನೆ ಉಡುಪಿ ಹತ್ರ ಮಾರಳಿ ಅಂತ, ಅಲ್ಲೂ ಹಾಗೆ ಸುಮಾರು ಹಾಡಿ ಇರುತ್ತು. ಇದು ಅದೇ ಫೀಲ್ ಬರುತ್ತೆ.
ಚಳಿ ಒಂದು ಬಿಟ್ಟು ಮತ್ತೆಲ್ಲ ಓಕೆ. ನೋಡಿ, ಎಲ್ಲ ಹಾಗೆ ಇದೆ ಗೊಚ್ಚೆ ಎಲ್ಲ.
ಕೆಲವ್ರ ಪ್ರಕಾರ ಅಮೆರಿಕ ಅಂದರೆ ಫುಲ್ ಸಿಟಿ ಅಂತಿರುತ್ತೆ. ಇನ್ಫ್ಯಾಕ್ಟ್ ನಾನು ಹಾಗೆ ಅಂದ್ಕೊಂಡಿದ್ದೆ. ಬಟ್ ಇನ್ ರಿಯಾಲಿಟಿ ಹೇಳ್ಕಂದ್ರೆ ಇಲ್ಲಿ ಊರಿನಕ್ಕಿಂತ ಜಾಸ್ತಿ ಹಳ್ಳಿಗಳಿತ್ತು, ತುಂಬ ಗ್ರೀನರಿ ಇತ್ತು, ಹಿಲ್ ಸ್ಟೇಷನ್ಗಳಿರುತ್ತೆ. ಈಗ ಈ ದೇವಸ್ಥಾನ ಕಂಡ್ರೆ ನಿಮಗೆ ಗೊತ್ತಾಯ್ತು ಊರು.
ಇದೆ.
ನನಗಂತೂ ಚಳಿಗೆ ಕಾಲೆಲ್ಲ ಮರಗಟ್ತಾ ಇತ್ತು, ನಡೋಕ್ಕಾಗಿಲ್ಲ.
ಕಾಲು.
ಮೇಡಮ್ ನಡ್ಕೊಂಬರ್ತಿದ್ದಾರೆ. ಓಕೆ, ಇದೇ ದೇವಸ್ಥಾನ. ಇದು ಮ್ಯಾಸಚೂಸೆಟ್ಸಲ್ಲಿ ಆಶ್ಲ್ಯಾಂಡ್ ಅಂತ, ಅಲ್ಲಿ ಶ್ರೀ ಲಕ್ಷ್ಮೀ ದೇವಸ್ಥಾನ. ಎಲ್ಲ ದೇವರು ಇದೆ, ಬಟ್ ಮೇನು ಲಕ್ಷ್ಮಿ. ಸೊ ಇಲ್ಲಿಗೆ ಹೋಗ್ತಿದ್ದೀವಿ ಈಗ.
ಇಷ್ಟೇ ಇಷ್ಟೇ ಒಂದು 2-3 ಮಿನಿಟ್ಸ್ ವಾಕು ಮನೆಯಿಂದ ದೇವಸ್ಥಾನಕ್ಕೆ. ನಾವು ಹೆಚ್ಚಾಗಿ ವಾಕಿಂಗೇ ಪ್ರಿಫರ್ ಮಾಡ್ತೀವಿ ಅಂತಂದರೆ.
ನಾವು ಆಲ್ಮೋಸ್ಟ್ ಎಲ್ಲೇ ಹೋಗೋದಿದ್ರು ಕಾರಲ್ಲೇ ಹೊತ್ತು, ನಡ್ಕೊಂಡು ಹೋಗೋದು ತೀರಾ ಕಮ್ಮಿ. ಅಟ್ಲೀಸ್ಟ್ ದೇವಸ್ಥಾನಕ್ಕಾದರೂ ನಡ್ಕೊಂಡು ಬಪ್ಪ, ಇಷ್ಟು ಹತ್ತಿರ ಇತ್ತಲ್ಲ ಅಂಥೇಳಿ ಎವ್ರಿ ಟೈಮ್ ದೇವಸ್ಥಾನಕ್ಕೆ ಹೋಗೋತ್ತಿಗೆ ನಡ್ಕೊಂಡೇ ಹೋಗೋದು ನಾವೆಲ್ಲರೂ.
ಓಕೆ, ಬಾಯ್.
ಆ ದಿವಸ ಹನುಮಾನ್ ಜಯಂತಿ ಆಗಿದ್ದರಿಂದ ದೇವಸ್ಥಾನದಲ್ಲಿ ಸ್ಪೆಷಲ್ ಅಭಿಷೇಕ ಇತ್ತು, ಅದನ್ನು ನೋಡ್ಕೊಂಡು ಮನೆಗೆ ಬಂದ್ವಿ.
ಇವತ್ತು ಫ್ರೈಡೇ, ಪುನಃ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅತ್ತೆ ಹೋಗ್ತಿದ್ದಾರೆ, ಇವ್ರು ಹೋಗ್ತಿದ್ದಾರೆ, ನಾನು ಇವಳಿಗೆ ವೆಯ್ಟ್ ಮಾಡ್ತಿದ್ದೀನಿ. ಅಲ್ಲಿ ಡ್ರೆಸ್ ನೋಡಿ ಫ್ರೆಂಡ್ಸ್, ನಂಗೆ ಅಲ್ಲಿ ಕೋಟ್ ತುಂಬ ಇಷ್ಟ ಆಯಿತು. ಅದರಲ್ಲಿರೋ ಪ್ರಿಂಟ್ಸ್ ಏನು ಅಂತ ಗೆಸ್ ಮಾಡಿ ಎಲ್ಲರೂ. ಓಕೆ ತಡಿ, ಫುಲ್ ಬಂದಿಲ್ಲ. ಓಕೆ, ಫುಲ್ ಲಾಂಗ್ ಕೋಟ್ ಅದು. Okay, let's go. And ಇದು ನನ್ನ ಡ್ರೆಸ್ಸು, ಟಾಪು ಆ್ಯಂಡ್ ಇದು ಕೋಟು ಅವಳು ತಂದಿದ್ದು. Thank you.
ನಮ್ಮ ದೇವಸ್ಥಾನದ ಎಲ್ಲ ದೇವರನ್ನು ತೋರಿಸುವ ಅಂದೇಳಿ ಇದು ನಮ್ಮ ಗಣಪತಿ. ನಮ್ಮ ದೇವಸ್ಥಾನದ ಹೆಸರೇ ಆಶ್ಲ್ಯಾಂಡ್ ಮಹಾಲಕ್ಷ್ಮಿ ಟೆಂಪಲ್. ನಮ್ಮ ದೇವಸ್ಥಾನದ ಮೇಯ್ನ್ ದೇವರೇ ಮಹಾಲಕ್ಷ್ಮಿ. ಇವರು ನಮ್ಮ ದೇವಸ್ಥಾನದ ವೆಂಕಟೇಶ್ವರ ಬಾಲಾಜಿ. ಇವರು ನಟರಾಜ ಮತ್ತು ಪಾರ್ವತಿ. ಇಲ್ಲಿ ಶಿವಗಾಮಿ ಅಂತಲೂ ಹೇಳಿದ್ರು. ಲಿಂಗ ಮತ್ತು ಶ್ರೀಚಕ್ರ ಇದೆ. ದೇವಸೇನ ಮತ್ತು ವಲ್ಲಿ ಜೊತೆಗಿರೋ ಸುಬ್ರಹ್ಮಣ್ಯ ಸ್ವಾಮಿ, ನವಗ್ರಹ ಸನ್ನಿಧಿ, ಆಂಜನೇಯ. ಇಲ್ಲಿ ಪಂಚಮುಖಿ ಅಲಂಕಾರ ಮಾಡಿದರು. ಅಯ್ಯಪ್ಪ. ಇದು ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ. ನೀವಲ್ಲಿ ಕಾಣ್ತಾ ಇರ್ಬೋದು. ನಮ್ಮ ಉಡುಪಿಯ ಸಾಲಿಗ್ರಾಮದ ಆಂಜನೇಯ ಮತ್ತು ಗುರುನರಸಿಂಹ ಇದ್ದರು. ಕಂಡು ಖುಷಿ ಆಯಿತು. ಬಹುಶಃ ಯಾರೋ ತಂದಿಟ್ಟೋಗಿರಬಹುದು. ಇದು ಗರುಡ. ಅಲ್ಲೇ ಒಂದು ಸಣ್ಣ ಮೂರ್ತಿ ಕಾಣ್ತಿತ್ತಲ್ಲ, ಅದು ನರಸಿಂಹ. ಈ ಮೂರ್ತಿದ ವಿಶಿಷ್ಟ ಎಂತ ಅಂದರೆ, ಎದುರಿಂದ ಕಂಡ್ರೆ ನರಸಿಂಹ, ಹಿಂದೆ ಸುದರ್ಶನ.
ಇದಿಷ್ಟು ನಮ್ಮ ದೇವಸ್ಥಾನದ ದೇವರು. ಇದು ನಮ್ಮ ದೇವಸ್ಥಾನದ ರಾಜಗೋಪುರ, ತುಂಬ ಚೆನ್ನಾಗಿದೆ. ಇಲ್ಲಿಂದ ನಮ್ಮ ಮನೆಗೆ ಹೋಗೋ ದಾರಿ. ನಾವು ವಾರದಲ್ಲಿ ಮಿನಿಮಮ್ ಒಂದು 4-5 ಸಲ ಆದರೂ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಇದು ನಾವು ವೆಹಿಕಲ್ ಮೂಲಕ ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ ಹೋಗೋದಾದರೆ ದಾರಿ. ನಮ್ಮನೆ ಪಕ್ಕದ ರೋಡೇ ಶ್ರೀ ಲಕ್ಷ್ಮೀ ಟೆಂಪಲ್ ಇದ್ದ ರೋಡು. ದೇವಸ್ಥಾನಕ್ಕೆ ನಾವು ಹೀಗೆ ಸುಮಾರು ಸಲ ಹೋಗ್ತಾ ಇರತ್ತೋ, ಅದೇ ಮೊದಲೇ ಹೇಳಿದಾಗೆ ವಾರಕ್ಕೊಂದು 4-5 ಸಲ ಹೋಗ್ತಾ ಇರತ್ತೋ. ಸುಮಾರು ಸಲ ಉತ್ಸವನೂ ಇರುತ್ತೋ, ಆ ಉತ್ಸವಗಳದ್ದೆಲ್ಲ ವೀಡಿಯೋ ಮಾಡ್ಕೊಂಡಿರುತ್ತೆ. ಇಲ್ಲಿ ಸುಮಾರು ಉತ್ಸವಗಳನ್ನೆಲ್ಲ ಮಾಡಿದ್ರು. ಎಕ್ಸಾಂಪಲ್ ಹೇಳೋದಾದರೆ ಏಕಾದಶಿ ಉತ್ಸವ ಇರ್ಬೋದು, ಕೆಲವು ಸ್ಪೆಷಲ್ ಶುಕ್ರವಾರ ಬಂದರೆ ರೀಸೆಂಟಾಗಿ ಶಿವ ಕಲ್ಯಾಣ ಇತ್ತು, ಹಾಗೆ ಶಿವ ರಥೋತ್ಸವ ಇತ್ತು. ಶಿವ ರಥೋತ್ಸವ ಅಂದರೆ ಶಿವ ಮಾತ್ರ ಅಲ್ಲ, ಅವನ ಪರಿವಾರಗಳಾದ ಗಣೇಶ, ಸುಬ್ರಹ್ಮಣ್ಯ, ಅಯ್ಯಪ್ಪ ಹೀಗೆ ಇವರೆಲ್ಲರನ್ನೂ ಸೇರಿಸಿ ಉತ್ಸವ ಮಾಡಿದ್ರು. ಈ ವಿಡಿಯೋದಲ್ಲಿ ನನ್ನ ಹತ್ರ ಎಷ್ಟು ಉತ್ಸವಗಳ ವಿಡಿಯೋ ಇದೆಯೋ ಅದನ್ನೆಲ್ಲ ಹಾಕೋಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ಇದಿಷ್ಟು ನಮ್ಮ ದೇವಸ್ಥಾನದ ಹೊರಗಿನ ನೋಟ ಹೆಂಗಿರುತ್ತೆ ಅಂತ ಹೇಳಿ ಫುಲ್ಲು ದೊಡ್ಡದಾಗೇ ಇದೆ. ಇದು ಏಕಾದಶಿ ಉತ್ಸವ. ಇದು ಗರುಡೋತ್ಸವ. ಫುಲ್ಲು ಸ್ಪೆಷಲಾಗಿ ಗ್ರ್ಯಾಂಡಾಗಿ ಮಾಡಿದ್ರು. ಎಷ್ಟು ಚಂದ ಇತ್ತು ಕಾಣಿ. ಗರುಡ, ಗರುಡನ ಮೇಲೆ ನಮ್ಮ ನಾರಾಯಣ ದೇವರು.
ಇದು ಮುರುಗ ಅಂದರೆ ಸುಬ್ರಹ್ಮಣ್ಯನ ಉತ್ಸವ. ತಮಿಳವರಿಗೆ ತುಂಬ ಸ್ಪೆಷಲ್ ಇದು. ವಿಶಾಖ ನಕ್ಷತ್ರದ ದಿನ ಮಾಡಿರೋ ಉತ್ಸವ ಇದು. ಜೂನ್ 15ಕ್ಕೆ ಶ್ರೀನಿವಾಸ ಕಲ್ಯಾಣ ಇತ್ತು. ಅದೇ ದಿವಸ ಸಂಜೆ ಸಂಕಷ್ಟಿ ಇತ್ತು. ನಾವು ಸ್ವಲ್ಪ ಹೊತ್ತು ನೋಡಿಕೊಂಡು ಮನೆಗೆ ಬಂದ್ವಿ. ಇದು ಸಂಜೆ ಸಂಕಷ್ಟಿ ಆರತಿ. ಜೂನ್ 28ಕ್ಕೆ ಶಿವಗಾಮಿ ಕಲ್ಯಾಣ ಇದ್ದಿತ್ತು. ಅದ್ರದ್ದು ನೆಕ್ಸ್ಟ್ ಡೇ ಶಿವಪಾರ್ವತಿ ರಥೋತ್ಸವ, ಹಾಗೆ ಶಿವನ ಮಕ್ಕಳಾದ ಗಣಪತಿ, ಸುಬ್ರಹ್ಮಣ್ಯ ಹಾಗೆ ಅಯ್ಯಪ್ಪನ ಉತ್ಸವ ಕೂಡ ಇದ್ದಿತ್ತು. ಕಲ್ಯಾಣ ಆದಮೇಲೆ ಸುಮಾರು ಜನ ಎಲ್ಲ ಡ್ಯಾನ್ಸ್ ಮಾಡಿದ್ರು. ನಾನು ನನ್ನ ನಾದಿನಿ ಕೂಡ ಡ್ಯಾನ್ಸ್ ಮಾಡಿದ್ವಿ.
ಇದು ಶಿವರಥೋತ್ಸವದ ದಿನದ ವಿಡಿಯೋ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಓಂ ಆ ಸತ್ಯೇನ ರಜಸಾ ವರ್ತಮಾನೋ ನಿವೇಶಯನ್ನಮೃತಂ ಮರ್ತ್ಯಂ ಚ ಹಿರಣ್ಯಯೇನ ಸವಿತಾರತೇನ ದೇವೋ ಯಾತಿ ಭುವನಾ ವಿಪಶ್ಯನ್.
ತುಂಬ ಜನ ಆಗಿದ್ದರು ಆವತ್ತು. ಸಿಕ್ಕಾಪಟ್ಟೆ ಸೆಕೆ ಇತ್ತು ಆವತ್ತು. ನೆಲದ ಮೇಲೆ ಕಾಲಿಡೋಕ್ಕಾಗಲ್ಲ, ಅಷ್ಟು ಬಿಸಿ. ಫುಲ್ ನೀರು ಹಾಕಿದ್ದಾರೆ.
ಮಾವ ಇಂಡಿಯಾಕ್ಕೆ ಹೋಗಿದ್ರು ಆ ಟೈಮಲ್ಲಿ. ನಾವು ನಾಲ್ಕು ಜನ ಹೀಗೆ ರೆಡಿಯಾಗಿದ್ವಿ. ಗುರುಪೂರ್ಣಿಮೆ ದಿವಸ ಸಾಮೂಹಿಕ ಸತ್ಯನಾರಾಯಣ ಇತ್ತು, ಆವತ್ತು ಮಾಡಿರೋ ವಿಡಿಯೋ ಇದು. ನಾನು ಆದಷ್ಟು ನಮ್ಮ ದೇವಸ್ಥಾನದ ಬಗ್ಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ದೇವರೆಲ್ರಿಗೂ ಒಳ್ಳೇದು ಮಾಡಲಿ. Thank you.